Welcome to Poorvi YouTube channel. ಬನ್ನಿ ಫ್ರೆಂಡ್ಸ್, ರಾತ್ರಿ ಉಳಿದ ಅನ್ನವನ್ನು ನೀವು ವೇಸ್ಟ್ ಮಾಡುತ್ತಿದ್ದೀರಾ? ಹಾಗಾದರೆ ಇಲ್ಲಿ ನಾವು ಕೆಲವೊಂದು ಟಿಪ್ಸ್ಗಳನ್ನು ಹೇಳಿದ್ದೇವೆ, ಅದನ್ನು ಫಾಲೋಅಪ್ ಮಾಡ್ತಾ ಬಂದಿದ್ದೇ ಆದಲ್ಲಿ ರಾತ್ರಿ ಉಳಿದ ಒಂದು ತುತ್ತು ಅನ್ನ ಕೂಡ ನೀವು ಹಾಳು ಮಾಡಲು ಇಚ್ಛಿಸುವುದಿಲ್ಲ. ಬನ್ನಿ ಯಾವುದಂತ ಒಂದೊಂದಾಗಿ ನೋಡ್ತಾ ಹೋಗೋಣ. ಆ ರೆಸಿಪಿಗಳು ಒಂದೊಂದಾಗಿ ನೋಡ್ತಾ ಹೋಗೋಣ ಬನ್ನಿ. ಆರೋಗ್ಯಕರ ಐಡಿಯಾಗಳು ಇಲ್ಲಿವೆ. ರಾತ್ರಿಯ ಊಟದಲ್ಲಿ ಉಳಿದ ಅನ್ನವನ್ನು ಬಿಸಾಡುವ ಬದಲು ಅದನ್ನು ಬೆಳಗಿನ ತಿಂಡಿ ಬೆಳಗಿನ ತಿಂಡಿ, ಲಂಚ್ ಬಾಕ್ಸ್ ಅಥವಾ ಸಂಜೆಯ ಸ್ನ್ಯಾಕ್ಸ್ಗೆ ಬಳಸಬಹುದು. ಲೆಮನ್ ರೈಸ್ ಸಾಂಪ್ರದಾಯಿಕ ನಿಂಬೆ ಅನ್ನ ಮಾಡುವಾಗ ಹೊಸ ಅನ್ನದ ಬದಲು ಉಳಿದ ಅನ್ನವನ್ನು ಬಳಸಿ ಸಾಸಿವೆ, ಕರಿಬೇವಿನ ಎಲೆ, ಕಡಲೆ ಬೀಜ ಮತ್ತು ನಿಂಬೆ ರಸದ ಒಗ್ಗರಣೆಯನ್ನು ಒಗ್ಗರಣೆಯನ್ನು ಸೇರಿಸಿ ತಂಗಳನ್ನ ಅಥವಾ ರಾತ್ರಿ ಅನ್ನ ಸೇವಿಸುವುದರಿಂದ ಅನ್ನ ಹಾಳಾಗುವುದನ್ನು ತಡೆಗಟ್ಟಬಹುದು. ಮೊಸರನ್ನ ಉಳಿದ ಅನ್ನಕ್ಕೆ ಮೊಸರು, ಹಾಲು ಮತ್ತು ಚಿಟಿಕೆ ಉಪ್ಪು ಸೇರಿಸಿ ನಂತರ ಶುಂಠಿ, ಹಸಿಮೆಣಸಿನಕಾಯಿ ಮತ್ತು ಕರಿಬೇವಿನ ಒಗ್ಗರಣೆ ನೀಡಿ ಅನ್ನವನ್ನು ಯೂಸ್ ಮಾಡುವುದರಿಂದ ರಾತ್ರಿ ಉಳಿದಿರುವ ಅನ್ನ ಹಾಳು ಮಾಡುವುದನ್ನು ತಪ್ಪಿಸಬಹುದು. ತರಕಾರಿ ರೈಸ್ ಅಥವಾ ಪ್ಯಾಟೀಸ್ ಅನ್ನವನ್ನು ಮ್ಯಾ ಸ್ಮ್ಯಾಶ್ ಮಾಡಿ ಮ್ಯಾಶ್ ಮಾಡಿ ಅದಕ್ಕೆ ಬೇಯಿಸಿದ ತರಕಾರಿಗಳು, ಮಸಾಲೆಗಳು, ಸ್ವಲ್ಪ ಕಡಲೆ ಹಿಟ್ಟು ಸೇರಿಸಿ ಸಣ್ಣ ಪ್ಯಾಟೀಸ್ಗಳನ್ನು ತಯಾರಿಸಿ ಆಳವಾಗಿ ಕರಿಯುವ ಬದಲು ತವಾ ಮೇಲೆ ಶಾಲೋ ಫ್ರೈ ಮಾಡಿ. ಫ್ರೈಡ್ ರೈಸ್ ಫ್ರೈಡ್ ರೈಸ್ ಮಾಡುವಾಗ ಹೆಚ್ಚು ತರಕಾರಿಗಳನ್ನು ಬಳಸಿ, ಕೇವಲ ಒಂದು ಚಮಚ ಎಣ್ಣೆ ಬಳಸಿ ತ್ವರಿತವಾಗಿ ತಯಾರಿಸಿ. ಇದು ರೆಸ್ಟೋರೆಂಟ್ ರೆಸ್ಟೋರೆಂಟ್ ಶೈಲಿಯ ಫ್ರೈಡ್ ರೈಸ್ಗಿಂತ ತುಂಬ ಆರೋಗ್ಯಕರ ಮತ್ತು ರುಚಿಯಾಗಿರುತ್ತದೆ. ಇಡ್ಲಿ ದೋಸೆ ಹಿಟ್ಟು ಇಡ್ಲಿ ಅಥವಾ ದೋಸೆ ಹಿಟ್ಟು ತಯಾರಿಸುವಾಗ ನೆನೆಸಿದ ಅಕ್ಕಿಯೊಂದಿಗೆ ಸಮ ಪ್ರಮಾಣದಲ್ಲಿ ಉಳಿದ ಅನ್ನವನ್ನು ಸೇರಿಸಿ ರುಬ್ಬಿ ಹಿಟ್ಟನ್ನು ಹಿಟ್ಟು ನಯವಾಗಿ ಅಥವಾ ಮೃದುವಾಗಿ ಬರುವಂತೆ ಯೂಸ್ ಮಾ ನಯವಾಗಿ ಅಥವಾ ಮೃದುವಾಗಿ ಬರುವಂತೆ ಮಾಡಿ ಅದನ್ನು ಯೂಸ್ ಮಾಡಬಹುದು. ರೈಸ್ ಪೋಹ ಸಾಸಿವೆ, ಉದ್ದಿನಬೇಳೆ ಮತ್ತು ಈರುಳ್ಳಿಗಳ ಒಗ್ಗರಣೆಗೆ ಉಳಿದ ಅನ್ನವನ್ನು ಸೇರಿಸಿ ಸ್ವಲ್ಪ ನೀರು ಚಿಮುಕಿಸಿ ತರಕಾರಿ ಅಥವಾ ಮಸಾಲೆಗಳನ್ನು ಸೇರಿಸಿ ಪೋಹಾದಂತೆ ತಯಾರಿಸಿ. ಇದರಿಂದ ಕೂಡ ರಾತ್ರಿ ಅನ್ನ ಹಾಳಾಗುವುದನ್ನು ತಪ್ಪಿಸಬಹುದು.
Rice cutlet. Smash ಮಾಡಿದ ಅನ್ನಕ್ಕೆ ಬೇಯಿಸಿದ ಆಲೂಗಡ್ಡೆ, ಧನಿಯಾ ಪುಡಿ, ಜೀರಿಗೆ ಪುಡಿ ಸೇರಿಸಿ ಕಡಲೆ ಹಿಟ್ಟನ್ನು ಕಡಲೆ ಹಿಟ್ಟಿನ ಆಕಾರದ ಕಟ್ಲೆಟ್ ಆಕಾರ ನೀಡಿ ಎಣ್ಣೆ ಇಲ್ಲದ ಇಲ್ಲದೆ ಏರ್ ಫ್ರೈನಲ್ಲಿ ಅಥವಾ ತವ ಮೇಲೆ ತಯಾರಿಸಿ ಬೇಯಿಸಬಹುದು. ಆಹಾರವನ್ನು ಉಳಿಸಿ. ಉಳಿದ ಅನ್ನವನ್ನು ಮತ್ತೆ ಬಳಸುವ ಮೂಲಕ ನೀವು ಪರಿಸರ ಸ್ನೇಹಿ ಅಥವಾ ಆರ್ಥಿಕ ಚುರುಕಾಗಿದ್ದರೆ ಆರ್ಥಿಕವಾಗಿ ಚುರುಕಾಗಿರುತ್ತೀರಿ. ಸೃಜನಶೀಲವಾಗಿ ಯೋಚಿಸಿ, ನಿಮ್ಮ ಅಡುಗೆ ಮನೆಯಲ್ಲಿ ಹೊಸ ರುಚಿಗಳನ್ನು ಅನ್ವೇಷಿಸಿ.